ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಈ ಆಚರಣೆ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿಯಾಗಿದೆ. ಗ್ರಾಮೀಣ ಭಾಗಗಳಲ್ಲಿ ಜೋಕುಮಾರನ ಅಳಲು ಎಂದು ಕರೆಯಲಾಗುತ್ತೆ. ಮನೆ ಮನೆಗಳಿಗೂ ತೆರಳಿ ಬೀದಿ ಬದಿಗಳಲ್ಲಿ ಜೋಕುಮಾರನನ್ನು ನೆನೆಯಲಾಗುತ್ತೆ. ಭಾದ್ರಪದ ಮಾಸದ ಅಷ್ಟಮಿಯ ದಿನದಂದು ಜೋಕುಮಾರ ಯಕ್ಕುಂಡಿ ಗ್ರಾಮದ ಅಂಬಿಗರ ಮನೆಯಲ್ಲಿ ಹುಟ್ಟುತ್ತಾನೆ. ನಂತರ ಯಕ್ಕುಂಡಿ ಗ್ರಾಮದಿಂದ ಸುತಗಟ್ಟಿ ಗ್ರಾಮಕ್ಕೆ ತಂದು 7 ದಿನಗಳ ಕಾಲ ಗ್ರಾಮದಲ್ಲಿ ಹೊತ್ತು ಮನೆ ಮನೆಗಳಿಗೂ ತೆರಳಿ ತಮ್ಮ ಹೊಲಗಳಲ್ಲಿ ಚೆನ್ನಾಗಿ ಬೆಳೆ ಬರಲಿ ಅಂತ ಜೋಕುಮಾರನ ಆಳಂಬಲಿಯನ್ನು ವಿತರಣೆ ಮಾಡ್ತಾರೆ. ನಂತರ ಭಕ್ತರು ಜೋಕುಮಾರನನ್ನು ಪೂಜೆ ಮಾಡಿ ಅಕ್ಕಿ ಜೋಳ ನೀಡುವುದರ ಮೂಲಕ ಗ್ರಾಮೀಣ ಭಾಗದ ಹಬ್ಬವನ್ನು ಭಕ್ತಿಯಿಂದ ಉಳಿಸಿಕೊಂಡು ಬಂದು ಭಕ್ತರು ತಮ್ಮ ಭಕ್ತಿಯನ್ನು ತೋರಿಸ್ತಾರೆ. ವರದಿ ಮುಸ್ತಾಕ್ ಹತ್ತಿ ಕಟಗಿ, MAHAYUDDHA NEWS, Belagavi.
ಕೆರೆ ತುಂಬೆ ಗೊಡ್ಡಗಳೆಲ್ಲ ಹೈನಾದೆ ಜೋಕುಮಾರ.
ಆಷಾಢ ಮಾಸದ ದೊಡ್ಡ ದೊಡ್ಡ ಕೆರೆ ತುಂಬೆ ಗುಡ್ಡಗಳೆಲ್ಲ ಹೈನಾದೆ ಜೋಕ್ಮಾರ.
ಗೊಡ್ಡಗಳೆಲ್ಲ ಹೈನಾದಿ ಗೌಡರ ಸೆಡ್ಡದ ಮೇಲೆ ಸಿರಿ ಬಂದ ಜೋಕುಮಾರ.
ಗುಡ್ಡಗಳೆಲ್ಲ ಹೈನಾದಿ ಗೌಡರ ಶೆಡ್ಡದ ಮೇಲ ಸಿರಿ ಬಂದ ಜೋಕ್ಮಾರ.
ಅಳಕತ ಬಳಕತ ಬಂದ್ಲವ ನಮ್ಮ ದೇವಿ ಅಳಂಬಲ್ಯಾಕ ತಡದಾವ ಜೋಕುಮಾರ.
ಅಳಕತ ಬಳಕತ ಬಂದ್ಲವ ನಮ್ಮ ದೇವಿ ಅಳಂಬಲ್ಯಾಕ ತಡದಾವ ಜೋಕ್ಮಾರ.
ಅಳಂಬಲ್ಯಾಕ ತಡದಾವ ನನ್ನ ಕೊಮರ ಯಾವ್ದಿಂದಾಗ ದುರುಳ್ಯಾವ ಜೋಕುಮಾರ.
ಅಳಂಬಲ್ಯಾಕ ತಡದಾವ ನನ್ನ ಕೊಮರ ಏಳದಿಂದಾಗ ದುರುಳ್ಯಾವ ಜೋಕ್ಮಾರ.
ಅಷ್ಟಮಿ ಗಡಿಗ್ಯಾಗ ಹುಟ್ಟ್ಯಾನ ನನ್ನ ಕೊಮರ ಕೃಷ್ಣಾದೇವಿ ನಿನ್ನ ಮಗ ಜೋಕುಮಾರ.
ಅಷ್ಟಮಿ ಗಳಿಗ್ಯಾಗ ಹುಟ್ಟ್ಯಾನ ನನ್ನ ಕೊಮರ ಕೃಷ್ಣಾದೇವಿ ನಿನ್ನ ಮಗ ಜೋಕ್ಮಾರ.
ಕೃಷ್ಣಾದೇವಿ ನಿನ್ನ ಮಗ ನನ್ನ ಕೊಮರಾಗ ಕೊಟ್ಟಾರೇಳ ದಿನಗೋಳ ಜೋಕುಮಾರ.
ಕೃಷ್ಣಾದೇವಿ ನಿನ್ನ ಮಗ ನನ್ನ ಕೊಮರಾಗ ಕೊಟ್ಟಾರೆ ಅವಳ ದಿನಗೋಳ ಜೋಕ್ಮಾರ.
ಮುಂಡ ಸುತ್ತನ ಮೂವತ್ತ ಮಲಿಕೀಲೆ ಚುಂಗ ಬೀಟನ ಗರಿಗರಿಯ ಜೋಕುಮಾರ.
ಮುಂಡ ಸೂತನ ಮೂವತ್ತ ಮಲ್ಕಿಲೆ ಚುಂಗ ಬಿಟ್ಟನ ಗರಿಗರಿಯ ಜೋಕ್ಮಾರ.
ಚುಂಗ ಬೀಟನ ಗರಿಗರಿ ನನ್ನ ಕೊಮರಾಗ ಹೂವ ಇಟ್ಟನ ತರ್ತರದ ಜೋಕುಮಾರ.
ಚುಂಗ ಬಿಟ್ಟನ ಗರಿಗರಿ ನನ್ನ ಕೊಮರಾಗ ಹೂವ ಇಟ್ಟಂತರ್ತರದ ಜೋಕ್ಮಾರ. ಇನ್ನೊಂದಿಟ್ಟು ಅತ್ತಿ ಮನೆಗೆ.
ಒಡಸುತ್ತೆ ದರ್ಪಿ ರಂಗಿ ಬಲಗಯ ಜೋಕುಮಾರ.
ಅತ್ತಿ ಉನ್ಯಂಗೊತ್ತೀಪ ಒಡಸುತ್ತೆ ದರ್ಪಿ ರಂಗಿ ಬಲಗಯ ಜೋಕ್ಮಾರ.
ದರ್ಪಿ ರಂಗಿ ಬಲಗಯ ಹಿಡ್ಕೊಂಡ ವಾದನ ಸೀವನ ಸದರಿಗೆ ಜೋಕುಮಾರ.
ದರ್ಪಿ ರಂಗಿ ಬಲಗಯ ಗಿಡ್ಕೊಂಡ ವಾದನ ಸೀವನ ಸದರಿಗೆ ಜೋಕ್ಮಾರ.
ರೊಟ್ಟಿ ಬೇಡಿ ಬಿಕ್ಕಿ ಬಿಕ್ಕಿ ಎಳತಾನ ಬೇಸ್ಬೇಕ್ಯವ ಸುಡಬೇಕ ಜೋಕುಮಾರ.
ರೊಟ್ಟಿ ಬೇಡಿ ಬಿಕ್ಕಿ ಬಿಕ್ಕಿ ಅಳತಾನ ಬೇಸ್ಬೇಕೆವ್ವ ಸುಡಬೇಕ ಜೋಕ್ಮಾರ.
ಬೇಸ್ಬೇಕೆವ್ವ ಸುಡಬೇಕ ನನ್ನ ಕೊಮರಾಗ, ತುಪ್ಪದಾಗ ಎದ್ದಿ ಕೊಡಬೇಕ ಜೋಕುಮಾರ.
ಬೇಸ್ಬೇಕೆವ್ವ ಸುಡಬೇಕ ನನ್ನ ಕೊಮರಾಗ ತುಪ್ಪದಾಗ ಎದ್ದಿ ಕೊಡಬೇಕ ಜೋಕ್ಮಾರ.
ನಡನೋತ ಅಂತ ನಡಮನಿಗೆ ಹೊರಸಾಕೆ ಲಡಿ ಬಂಗಾರ ಕಡಿದಗದ ಜೋಕುಮಾರ.
ನಡನೋತ ಅಂತ ನಡಮನಿಗೆ ವರ್ಷಾಕೆ ಲಡಿ ಬಂಗಾರ ಕಡಿದಗದ ಜೋಕ್ಮಾರ.
ಲಡಿ ಬಂಗಾರ ಕಡಿದಗದ ನಮ್ಮ ದೇವಿ ನಡಿಗೆಗ ಮಗನ ಹಳದಾಳ ಜೋಕುಮಾರ.
ಲಡಿ ಬಂಗಾರ ಕಡಿದಗದ ನಮದೇವಿ ನಡಿಗೆಗ ಮಗನ ಹಡದಾಳ ಜೋಕ್ಮಾರ.
ಪಟ್ನೋತ ಅಂತ ಪಡಿ ಮಂಚ ನೇರ್ಯಾಳ ಅಂಗಳಕಿ ಮ್ಯಾಲ ಸುಲ್ಗಿತ್ತೆ ಜೋಕುಮಾರ.
ಪಟ್ನೋತ ಅಂತ ಪಡಿ ಮಂಚ ನೇರ್ಯಾಳ ಅಂಗಳಕಿ ಮ್ಯಾಲ ಸುಲಗಿತೆ ಜೋಕ್ಮಾರ.
ಅಂಗಳಕಿ ಮ್ಯಾಲ ಸುಲ್ಗಿತ್ತಿ ನಮ್ಮ ದೇವಿ ಸೂರ್ಚಂದ್ರನ ಹಡದಾಳ ಜೋಕುಮಾರ.
ಅಂಗಳಕಿ ಮ್ಯಾಲ ಸುಲಗಿತಿ ನಮದೇವಿ ಸೂರ್ಯಚಂದ್ರನ್ನ ಹಡದಾಳ ಜೋಕ್ಮಾರ.
ಆರೋಗ್ಯರ ಚಂಡ ನಾಡಿದ ನಾರಿ ಮಗನನ ಕೊಮರಯ್ಯ ಜೋಕುಮಾರ.
ಆರೋಗ್ಯರ ಚಂಡ ನಾಡಿದ ನಾರಿ ಮಗನನ ಕೊಮರಯ್ಯ ಜೋಕ್ಮಾರ.
ನಾರಿ ಮಗನನ ಕೊಮರ ಚಂಡಡಿದಲೆ ರಗರಾಜೆಲ್ಲ ಬೆಳೆಯಲೆ ಜೋಕುಮಾರ.
ನಾರಿ ಮಗನನ ಕೊಮರ ಚಂಡಡದಲ್ಲೇ ರಗರಾಜೆಲ್ಲ ಬೆಳೆಯಲೇ ಜೋಕ್ಮಾರ.
ಒಕ್ಕಲಗೇರ ಚಂಡ ನಾಡಿದ ಅಕ್ಕನ ಮಗನನ ಕೊಮರಯ್ಯ ಜೋಕುಮಾರ.
ಒಕ್ಕಲಗೇರ ಒಕ್ಕ ಚಂಡ ನಾಡಿದ ಅಕ್ಕನ ಮಗನನ ಕೊಮರಯ್ಯ ಜೋಕ್ಮಾರ.
ಅಕ್ಕನ ಮಗನ ಕೊಮರ ಚಂಡಡಿದಲೆ ಅಕರಾಜೆಲ್ಲ ಬೆಳೆಯಲೆ ಜೋಕುಮಾರ.
ಕಮರ ಚಂಡಡದಲ್ಲೇ ಅಕರಾಜೆಲ್ಲ ಬೆಳೆಯಲೇ ಜೋಕ್ಮಾರ.
ಅಷ್ಟಮಿ ಗಳಿಗೆ ಹುಟ್ಟ್ಯಾನ ನನ್ನ ಕೊಮರ ಕೃಷ್ಣಾದೇವಿ ನಿನ್ನ ಮಗ ಜೋಕುಮಾರ.
ಅಷ್ಟಮಿ ಗಳಿಗ್ಯಾಗ ಹುಟ್ಟ್ಯಾನ ನನ್ನ ಕೊಮರ ಕೃಷ್ಣಾದೇವಿ ನಿನ್ನ ಮಗ ಜೋಕ್ಮಾರ.
ಕೃಷ್ಣಾದೇವಿ ನಿನ್ನ ಮಗ ನನ್ನ ಕೊಮರಾಗ ಕೊಟ್ಟಾರೆವಳ ದಿನಗೋಳ ಜೋಕುಮಾರ.
ಕೃಷ್ಣಾದೇವಿ ನಿನ್ನ ಮಗ ನನ್ನ ಕೊಮರಾಗ ಕೊಟ್ಟಾರೆವಳ ದಿನಗೋಳ ಜೋಕ್ಮಾರ.